ಗ್ಯಾಸ್ಟ್ರಿಕ್ ಅಲ್ವಾ?
ಹೌದು.
ಹೊಟ್ಟೆ ಉಬ್ಬರ ಆಗ್ತದೆ.
ಹೊಟ್ಟೆ ಉಬ್ಬರ ಆಗ್ಬಿಡೋದು.
ಹಾಂ.
ಒಂಥರ ಫುಲ್ ಹಸಿವೆ ಆಗ್ಬಿಡೋದು, ಒಂದು ಟೈಮ್ ಹಸಿವೆ ಆಗಲ್ಲ.
ಹಶ್ವೆ ಆಗಲ್ಲ.
ಹಸಿವೆ ಆಗಲ್ಲ.
ಭುಜ ನೋವು ಬರುತ್ತೆ.
ಹೌದು ಸರ್, ಇಲ್ಲಿ ಇಲ್ಲಿ ನೋವು, ಒಂದು ಇದೆಲ್ಲ ಇಟ್ಕೊಳ್ಳುತ್ತೆ.
ಸೊಂಟ ನೋವು ಬರ್ತದೆ.
ಸೊಂಟ ನೋವಿಲ್ಲ, ಇದು ಚೆಸ್ಟ್ ಈ ಪೋರ್ಷನ್ ಫುಲ್ ಡಿಸ್ಕಂಫರ್ಟ್, ಕಂಫರ್ಟ್ ಇಲ್ಲ.
ಡಿಸ್ಕಂಫರ್ಟ್. ನಿಮಗೇನೋ ಹಾರ್ಟಿನ ಸಮಸ್ಯೆ ಇದೆ ಅಂತಂದು ಅಂತ ಅನ್ಸುತ್ತೆ.
ಅನ್ಸುತ್ತೆ ಸರ್, ಹೌದು.
ಅವಾಗ ಹೋಗಿ ಇ ಸಿ ಚೆಕ್ ಮಾಡಿದಾಗ normal ಅಂತ ಹೇಳ್ತಾರೆ.
E C G, E C T D echo ಎಲ್ಲ ಮಾಡಿಸ್ತೀನಿ ಸರ್ ನಾನು ಎಲ್ಲ.
ಹಾಂ. ಎಲ್ಲ ಮಾಡಿಸಿದಾಗ ಎಲ್ಲ ನಾರ್ಮಲ್ ಅಂತ ಹೇಳಿ ಕಳಿಸ್ತಾರೆ.
ನಾರ್ಮಲ್. ಹೌದು.
ಕರೆಕ್ಟ್ ಅಲ್ಲ?
ಹೌದು.
ಆಮೇಲೆ ಮೋಷನ್ ಕ್ಲಿಯರ್ ಇಲ್ಲ.
ಮೋಷಲ್ಲು ಒಂದು ಟೈಮು ಒಂಥರ ಗಟ್ಟಿ ಆಗಿರುತ್ತೆ, ಹೋಗ್ತಿರುತ್ತೆ.
ಹ್ಞೂ
ಬಟ್ ನಾನು ಫುಲ್ ಫುಡ್ ಮೇಂಟೈನ್ ಮಾಡಿದ್ರೆ ಸ್ವಲ್ಪ ನೀರು ನಾರ್ಮಲ್ ಆಗ್ತಾ ಇದೆ. ಮೊದಲೆಲ್ಲ ಕಷ್ಟ ಆಗುತ್ತೆ, ಇವಾಗ ನಾರ್ಮಲ್ ಆಗ್ತಾ ಇದೆ.
ಹ್ಞೂ ಎಲ್ಲ ಗ್ಯಾಸ್ಟ್ರಿಕ್ಕಿನ ಮಾತ್ರೆಗಳೆಲ್ಲ ತಿಂದಾಯಿತು, ಏನು ಪ್ರಯೋಜನ ಆಗಲಿಲ್ಲ.
ಆಯ್ತು ಸರ್, ಹೌದು. ಹ್ಞೂ.
ಇದಕ್ಕೆ ವಾತ ಅಂತ ಹೇಳ್ತೀವಿ ನಾವು.
ವಾತ.
ಹಾಂ, ದೇಹದಲ್ಲಿ ವಾಯು ಜಾಸ್ತಿ ಆದಾಗ ಈ ಥರದ ಸಮಸ್ಯೆಗಳು ಜಾಸ್ತಿ ಆಗ್ತವೆ.
ವಾತ. ಹೌದು ಸರ್, ಹೌದು.
ಇದಕ್ಕೆ ನಾವೇ ಆದಂಥ ಕೆಲವು ಮೆಡಿಸಿನ್ಸನ್ನು ಪ್ರಿಪೇರ್ ಮಾಡಿ ಕೊಡ್ತೇವೆ.
ಹ್ಞೂ.
ವಾತಹಾರ ಚಿಕಿತ್ಸೆ ಕೊಟ್ಟಲ್ಲಿ ಸರಿ ಹೋಗ್ತದೆ.
ಹ್ಞೂ ಹ್ಞೂ.
ಯಾವಾಗ ವಾಯು ಜಾಸ್ತಿ ಆಗ್ತದೆ, ಇವೆಲ್ಲ ನೋವುಗಳು ಜಾಸ್ತಿ ಆಗ್ತವೆ.
ಹ್ಞೂ ಹ್ಞೂ. ಹೌದು.
ನಾಸ್ತಿ ಶೂಲಂ ಬಿನಾ ವಾತಃ ಅಂತ ಹೇಳ್ತಾರೆ. ವಾತದ ವಿನಃ ದೇಹದಲ್ಲಿ ಯಾವುದೂ ಶೂಲಗಳಿರಲ್ಲ, ಪೇನ್ ಇರಲ್ಲ.
ಹ್ಞೂ ಹ್ಞೂ.
ಎಲ್ಲ ಪೇನಿಗೂ ವಾಯು ಕಾರಣ ಅಂತ.
ಹ್ಞೂ ಹ್ಞೂ.
ವಾಯು ಕೀಲಲ್ಲಿ ಸೇರ್ಕೊಂಡ್ರೆ ಸಂಧಿವಾತ ಆಗುತ್ತೆ.
ಹೌದು.
ವಾಯು ಹೊಟ್ಟೆನಲ್ಲಿ ಸೇರ್ಕೊಂಡ್ರೆ ಗ್ಯಾಸ್ ಆಗುತ್ತೆ.
ಹ್ಞೂ.
ಗ್ಯಾಸ್ ಇಂಗ್ಲಿಷ್ ವರ್ಡು, ವಾಯು ಸಂಸ್ಕೃತ ವರ್ಡು, ಅಷ್ಟೇ ಡಿಫ್ರೆನ್ಸ್.
ಹ್ಞೂ. ಹ್ಞೂ.
ಇದಕ್ಕೆ ನಾನು ಹೇಳ್ದಂಗೆ ಕರೆಕ್ಟಾಗಿ ಟ್ರೀಟ್ಮೆಂಟ್ ತಗೊಳ್ರಿ, ಸರಿ ಹೋಗುತ್ತೆ.
ಹ್ಞೂ.
ಓಕೆನಾ?